Hi, hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಗೈಸ್, ಇನ್ನೂ ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತು ಸ್ಕೂಲ್ಗೆ ಸೆಕೆಂಡ್ ಡೇ ನಂದು. ಇವತ್ತು ಹೇಗೆಲ್ಲ ಇರುತ್ತೆ ಅಂತ ಗೊತ್ತಿಲ್ಲ. ಮತ್ತು ಇವತ್ತು ತುಂಬ ರೈನ್ ಇತ್ತಲ್ವ, ತುಂಬ ಲಾಸ್ಟ್ ವೀಕ್ಸ್ ಎಲ್ಲ ತುಂಬಾ ಮಳೆ ಇತ್ತು. ಹಾಗಾಗಿ ರಜಾ ಕೊಟ್ಬಿಟ್ಟಿದ್ರು. ಹಾಗಾಗಿ ಇವತ್ತು ಶನಿವಾರ, ಶನೇಶ್ವರ ವಾರ, ನಾನು ಟೆಂಪಲಿಗೆ ಹೋಗಬೇಕಿತ್ತು. ಆದರೆ ಸ್ವಲ್ಪ ಬೇಗನೆ ಹೊರಡಬೇಕು, ಯಾಕಂದರೆ ಬಸ್ಸು ಬೇಗ ನಾನೇ ಫಸ್ಟು ಇಲ್ಲಿಂದ ಪಿಕ್ ಆಗೋದು. ಹಾಗಾಗಿ ಸ್ವಲ್ಪ ಬೇಗನೆ ಹೋಗಬೇಕು. ಹಾಗಾಗಿ ಈವ್ನಿಂಗ್ ಟೆಂಪಲ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅದೇ ಹೇಳ್ದಾಗೆ ಲಾಸ್ಟ್ ವೀಕೆಲ್ಲ ತುಂಬ ಮಳೆ ಇದ್ರಿಂದ ಮಕ್ಳಿಗೆ ರಜಾ ಕೊಟ್ಟಿದ್ದರು. ಹಾಗಾಗಿ ಶನಿವಾರ ಕೂಡ ಫುಲ್ ಡೇ ಮಾಡಿಬಿಟ್ಟಿದ್ದಾರೆ. ಇನ್ನು 3 ಶನಿವಾರ ಫುಲ್ ಡೇನೇ ಇರುತ್ತೆ. ಅದೊಂದು ಸ್ವಲ್ಪ ಬೇಜಾರಾಗ್ತಿದೆ, ನಾನು ಬಂದಾಗಲೇ ಫುಲ್ ಡೇ ಮಾಡಿಬಿಟ್ರಲ್ಲ ಅಂತಂದ್ಬಿಟ್ಟು. ಆ್ಯಕ್ಚುಲಿ ನಿನ್ನೆ ತುಂಬ ಹ್ಯಾಪಿ ಆಗಿಬಿಟ್ಟಿದ್ದು, ನಾಳೆ ಆಫ್ಟರ್ನೂನ್ ತನಕ ಆಫ್ಟರ್ನೂನ್ ಮನೆಗೆ ಬರ್ಬೋದು ಅಂತ. ಅದೆಲ್ಲ ಡಿಸಪಾಯಿಂಟ್ ಆಗೋಗ್ಬಿಡ್ತು. ಸದ್ಯಕ್ಕೆ ಇವಾಗ ಸ್ನಾನ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿದ್ದೀನಿ. ಸಂಜೆ ಟೆಂಪಲ್ಗೆ ಹೋಗೋಣ ಅಂತೇಳಿ. ಈಗ ಅಮ್ಮ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಅಮ್ಮ, ಏನು ಬ್ರೇಕ್ಫಾಸ್ಟ್? ಬ್ರೇಕ್ಫಾಸ್ಟ್ ಏನು? ಓಕೆ, ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಬಿಸಿಬೇಳೆಬಾತ್. ಅಮ್ಮ ಇಲ್ಲೇ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ತಿನ್ನು ಕುತ್ಕೊಂಡು, ಆರಾಮಾಗಿ ಕುತ್ಕೊಂಡು ತಿನ್ನು.
ಓಕೆ, ಇವತ್ತಿನ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ ಇವಾಗ. ಮಿಕ್ಚರ್ ಹಾಕ್ಕೊಂಡು ಬಿಸಿಬೇಳೆಬಾತ್. ಓಕೆ, ಇವಾಗಷ್ಟೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸ್ಕೂಲಿಗೆ ಹೊರಟೆ ನಾನು. ಆ್ಯಕ್ಚುಲಿ ಇದು ಮೊನ್ನೆ ಉಟ್ಟಿದ್ದ ಸ್ಯಾರಿನೇ ಇವಾಗ ಉಡ್ತಾಯಿದ್ದೀನಿ. ಆವತ್ತು ನಾನು ಬರೀ ಎಷ್ಟೊಂದು 3 ಅವರ್ಸ್ ಉಟ್ಕೊಂಡಿದ್ದೆ. ಹಾಗಾಗಿ ವಾಶ್ ಮಾಡಬೇಕಲ್ಲ, ಹಾಗಾಗಿ ಇವತ್ತೊಂದು ಸತಿ ಉಟ್ಕೊಂಡ್ಬಿಟ್ಟು ವಾಶ್ ಮಾಡೋಕೆ ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತು ಅದೇ ಸ್ಯಾರಿ ಉಟ್ಕೊಂಡಿದ್ದೀನಿ. ಮಳೆ ಬೇರೆ ಸಿಕ್ಕಾಪಟ್ಟೆ ಜೋರು ಮಳೆ ಬರ್ತಾ ಇದೆ ನೋಡಿ. ಓಕೆ, ಇವಾಗ ಹೊರಟೆ. ಬಾಯ್ ಶೋನಿ, ಟಾಟಾ ಹಾಕಿ. ಬಾಯ್ ಸರ್ಸಮ್ಮ. ಬಾಯ್.
ಬಾಯ್.
ಟಾಟಾ.
ಬಾಯ್ ಹಾಕಿದ್ದು ರಾಜ, ಬಾಯ್ ಹಾಕಿದ್ದು.
ಗೈಸ್, ಇವಾಗ ಸ್ಟಾಪ್ ತನಕ ಹೋಗಬೇಕು. ಅಪ್ಪ ಬಿಟ್ಟು ಬರ್ತಾರೆ ನನ್ನ. ಬಾಯ್. ಇವಾಗ ಬಸ್ ಸ್ಟಾಪಿಗೆ ಬಂದು ಕಾಯ್ತಾ ಇದ್ದೀನಿ, ಸ್ಕೂಲ್ ಬಸ್ ಇವಾಗ ಬರ್ಬೋದೇನೋ ಅಂತ.
ಫೈನಲಿ ಸ್ಕೂಲ್ ಬಸ್ ಸಿಕ್ತು. ಇವಾಗ ಬಸ್ಸಲ್ಲಿ
ಆ್ಯಕ್ಚುಲಿ ಈ ಬಸ್ಸಲ್ಲಿ ನಾನೇ ಫಸ್ಟ್, ಯಾರೂ ಇಲ್ಲ.
ಎಂದಕ್ಕಿಂಡೈ ಎಂದಕ್ಕಿಂಡೈ ಜೈ ಶ್ರೀರಾಮ್ ನೋಕುಂಡಯ್ಯ. Thank you ಲಕ್ಕಿಮಾ. ಚುಮ್ಮಿ ಯಾರು? ಗೈಸ್, ಇವಾಗಷ್ಟೇ ಮನೆಗೆ ಬಂದೆ. ಸುನೇನ ಅಮ್ಮ ಹಲ್ಸಿನ ಹಣ್ಣು ಕೊಟ್ಟು ಕಳಿಸಿದ್ರು, ಅದಕ್ಕೆ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಸೇಬೆಕಾಯಿ ಆಮೇಲೆ ದೀಪಕ್ ಅವ್ರಿಗೆ ಮಾವಿನ ಹಣ್ಣು ತಂದಿದ್ದಾರೆ ಇವತ್ತು. ಇಲ್ಲೇನಮ್ಮ ಕಡಲೆಕಾಯಿ ಬೇಯಕ್ಕೆ ಹಾಕಿದ್ದೀರಲ್ಲ, ಕಡಲೆಕಾಯಿ ಬೇಯಿಸೋಕ್ಕೆ ವಿಷಲ್ ಹೊಡ್ಸಿದ್ದಾರೆ.
ಇಲ್ಲಿ
ಇಲ್ಲಿ ನೋಡಿ ಕುಕ್ಕರೆಲ್ಲ ಹೆಂಗಾಗ್ಬಿಟ್ಟಿದೆ.
ಇಲ್ಲಿ ನೋಡಿ.
ಏನಿದು? ಅದಕ್ಕೆ ಏನು ಹೇಳ್ತಾರೆ ಇಲ್ಲಿ?
ಕಲ್ತಪ್ಪ.
ಕಲ್ತಪ್ಪ. ಅಮ್ಮ ಕಲ್ತಪ್ಪ ಮಾಡಿದ್ದಾರೆ. ಸ್ಮೆಲ್ ಗಮ್ ಅಂತಿದೆ.
ಪೀಸ್ ಮಾಡಿಕೊಡ್ಲಾ?
ಹ್ಞೂ ಹ್ಞೂ
ಪೀಸು.
ಓಕೆ, ಇವಾಗ ನಮ್ಮಮ್ಮ ಕೇಕ್ ಕಟ್ ಮಾಡ್ದಂಗೆ ಮಾಡ್ತಾರೆ ಇವಾಗ ಕಲ್ತಪ್ಪನ. ಬಿಸಿ ಇದೆಯಾ? ಇವಾಗ ಮಾಡಿದ್ದ? ಓಕೆ, ಕಲ್ತಪ್ಪ ಇವಾಗ ಕಟ್ ಮಾಡ್ತಿದ್ದಾರೆ. ನೆರಳು ಬೀಳುತ್ತಂಗೆ,
ಹ್ಞೂ.
ನೆರಳು.
ಅಂತ ತಳ ಇರ್ತೈತೆ ಅಂತ.
ಹ್ಞೂ ಅದು ಹಂಗೆ ಕ್ರಿಸ್ಪಿ ಬಂದ್ರೆ ಚಂದ ಅಲ್ಲ, ನಂಗೆ ಅದೇ ಇಷ್ಟ ಆ್ಯಕ್ಚುಲಿ, ಕೆಳಗಡೆ ಕ್ರಿಸ್ಪಿ ಬರೋದು. ಮತ್ತು ಅಮ್ಮ ನೋಡಿ ಎಲೆ ತಂದಿದ್ದಾರೆ. ಈ ಎಲೆಗೆ ಹೆಸರು ಏನು ಹೇಳ್ತಾರಮ್ಮ?
ಕೆಸ.
ಕೆಸ. ಇಲ್ಲಿ ನೋಡಿ ಕೆಸ ಇದು ತಗೊಂಡು ಬಂದಿದ್ದಾರೆ. ಇದರಲ್ಲಿ ಪತ್ರೊಡೆ ಮಾಡೋಕ್ಕೆ ರೆಡಿ ಮಾಡಿಟ್ಟಿದ್ದಾರೆ ಮಸಾಲೆ. ಹಾಗೆ ನನ್ನ ಫೇವ್ರೆಟ್ ಜೋಳ ತಂದಿದ್ದಾರೆ. ಜೋಳ ಯಾರು? ದೀಪಕ ತಂದಿದ್ದ ಅಪ್ಪ.
ಅಪ್ಪ ಅಪ್ಪ.
ನಿಂಗೆ ಹೇಳ್ಕ ಸನ್ನಿಗಂತ. ಇಲ್ಲಿ ನೋಡಿ, ಇಲ್ಲಿ 3 ಜೋಳ ತಂದಿದ್ದಾರೆ. ಕೊಡಿ ಕಲ್ತಪ್ಪ ನೋಡೋಣ. ಏ ಎಣ್ಣೆ ತೇಚಿಟ್ಟೆ ಸಾರಿಲ್ಲ ಕಾಕಂಡ ಸನ್ನಿಮ. ಏ ಇವ್ನು ಬರೀ ಇಲ್ಲಿ ನೋಡಿ, ನೀವು ಬರೀ ಕಿತ್ತಪತಿ ಕಳ್ಳ. ಇವತ್ತೇ ಬರುತ್ತಮ್ಮ ಕಲ್ತಪ್ಪ?
ಹ್ಞೂ.
ಬರುತ್ತಾ?
ಓ.
ಓಕೆ, ಫೈನಲಿ ಒಂದು ಪೀಸ್ ನನಗೆ ಸಾಕು ಇವಾಗ ಸದ್ಯಕ್ಕೆ.
ಓ.
ಆಮೇಲೆ ನೋಡಿ ಗೈಸ್, ಇದೇ ಕಲ್ತಪ್ಪ ನೋಡಿ. ಬ್ಯಾಕ್ ಸೈಡ್ ಇದು ಕ್ರಿಸ್ಪಿ ಇದೆಯಲ್ಲ, ನಂಗೆ ಇದೇ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಟೇಸ್ಟಿಯಾಗಿ. ಈಗ ತಿಂದು ಫ್ರೆಶ್ ಅಪ್ ಆಗಬೇಕು ನಾನು. ಓಕೆ, ಇವತ್ತು ಬಂದ ಅವಳೆ ತುಂಬ ಅಂದರೆ ತುಂಬ ಹೊಟ್ಟೆ ಹಸಿ ಆಗ್ತಿತ್ತು. ಹಾಗಾಗಿ ಈವನ್ ಸ್ಯಾರಿ ಕೂಡ ಚೇಂಜ್ ಮಾಡ್ದಲೇ ಸ್ನ್ಯಾಕ್ಸ್ ಏನೇನಿದೆ ಹುಡುಕಿ ಎಲ್ಲ ತಿಂದೆ. ಇವಾಗ ನಾನು ಟೆರೆಸ್ ಬಂದಿದ್ದೀನಿ. ಯಾಕೆ ಅಂದರೆ ಇವತ್ತೊಂದು ಮಗು ನನಗೆ ಸರ್ಪ್ರೈಸಾಗಿ ಒಂದು ರೋಸ್ ಕೊಟ್ಟಿದೆ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡ್ಕೊಂಬಂದಿದೆ ನೋಡಿ, ಈ ಜಿಪ್ ಕವರ್ ಒಳಗಡೆ.
ಈ ರೋಸ್ನ ಹಾಕ್ಕೊಂಡು ವಾಟರ್ನ ಸ್ಪ್ರಿಂಕಲ್ ಮಾಡ್ಕೊಂಡು ತಗೊಂಡು ಬಂದಿದ್ದೆ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಕೆಲವರಿಗೆ ಇದು ಸಿಂಪಲ್ ಅನಿಸ್ಬೋದು, ಸಿಂಪಲ್ ಅಂದರೆ ಇದರಲ್ಲಿ ಏನಿದೆ ವಿಶೇಷ ಅಂತ. ಬಟ್ ನನಗಂತೂ ಇದು ತುಂಬಾ ಸರ್ಪ್ರೈಸಿಂಗ್. ನನಗೆ ಆ್ಯಕ್ಚುಲಿ ಸರ್ಪ್ರೈಸ್, ಅದರಲ್ಲಿ ಸಣ್ಣ ಸಣ್ಣ ಸರ್ಪ್ರೈಸ್ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಅದರಲ್ಲಿ ಈ ಮಗು ಕೊಟ್ಟಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಬೆಳಗ್ಗೆ ಬಂದ ತಕ್ಷಣ ಅಲ್ಲಿ ಆಯಾ ಎಲ್ಲ ಇರ್ತಾರಲ್ವ, ಅವ್ರಿಗೆಲ್ಲ ಹೇಳಿದಂತೆ ನಾನು ಮ್ಯಾಮಿಗೆ ತಂದಿರೋದು ಯಾರೂ ಟಚ್ ಮಾಡಬಾರ್ದು ಅಂತ ಟೇಬಲ್ ಮೇಲೆ ಇಟ್ಟಿದ್ದೆ. ನಾನು ಹೋಗ್ಬೇಕಾದ್ರೆ ಮ್ಯಾಮ್ ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತು. ಸಿಕ್ಕಾಪಟ್ಟೆ ಖುಷಿ ಆಗಿಬಿಡ್ತು. ಆ್ಯಕ್ಚುಲಿ ಇದು ಹಾಗೆ ಇಟ್ಕೊಳೋಣ ಅಂದ್ಕೊಂಡಿದ್ದೀನಿ. ಮತ್ತು ಅಮ್ಮ ಹೇಳ್ತಿದ್ದಾರೆ ದೇವ್ರಿಗಿಡು ದೇವ್ರಿಗಿಡು ಅಂತ. ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ಅದು ತೆಗೆದು ಹಾಗೆ ಜೋಪಾನಾಗಿ ಇಟ್ಕೊತೀನಿ. ಯಾಕಂದರೆ ಆ ಮಗು ಅಷ್ಟು ಪ್ರೀತಿಯಿಂದ ತಂದುಕೊಟ್ಟಿದೆ, ನನಗೆ ಖುಷಿ ಆಯಿತು. Thank you so much. ಇವಾಗ ಫ್ರೆಶ್ ಅಪ್ ಆಗಿ ಟೆಂಪಲಿಗೆ ಹೋಗಬೇಕು. ನಾನು ಮಾರ್ನಿಂಗ್ ಹೇಳಿದ್ನಲ್ಲ, ಇವಾಗ ಟೆಂಪಲ್ಗೆ ಹೋಗಬೇಕು. ಹಾಗೆ ಶ್ರೇಯಾಂಶಿಗೆ ಅಜ್ಜಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ನೋಡೋಣ, ಅಷ್ಟೊತ್ತಿಗೆ ನಾನು ಫ್ರೆಶ್ ಅಪ್ ಆಗಿಬಿಡ್ತೇನೆ.
ಇವಾಗ ಫ್ರೆಶ್ ಆಗಿ ನಾನು, ಅಣ್ಣ, ಶ್ರೇಯಾಂಶ್ ಟೆಂಪಲ್ಗೆ ಹೊರಟಿದ್ದೀವಿ. ನನ್ನ ಆರಾಧ್ಯ ದೈವ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೊರಟಿರೋದು.
ಏನಪ್ಪ ಬಾಯ್
ಇವಾಗ ನಾವು ಶನೇಶ್ವರ ಸ್ವಾಮಿ ಟೆಂಪಲ್ ರೀಚ್ ಆದ್ವಿ. ನಾನು ತುಂಬ ದಿನದಿಂದ ಅನ್ಕೊತ ಇದ್ದೆ ಶನಿವಾರ ಹೋಗಿ ಬರಬೇಕು ಅಂತ. ಈ ಸತಿ ಆಗಿದೆ, ಹೋದೆ. ಹಾಗೆ ನನ್ನದು ಶ್ರೇಯಾಂಶಿಂದು ಮೋಸ್ಟ್ ಮೋಸ್ಟ್ ಫೇವ್ರೆಟ್ ಶರಣ್ಯ ಕೂಡ ಇದ್ದರು. ಶರಣ್ಯಂದು ಆಶೀರ್ವಾದ ತಗೊಂಡು ಶ್ರೇಯಾಂಶ್ ಬಂದ ತಕ್ಷಣನೇ ಶರಣ್ಯನ ರೆಸ್ಪಾನ್ಸಿಗೆ, ಅಲ್ಲ ಶ್ರೇಯಾಂಶ್ ಮಾತಾಡಿದ್ದು ನೋಡಿ ಶರಣ್ಯನ್ ನಿಂತ್ಕೊಂಡ್ಬಿಟ್ಟು ಅವನಿಗೆ ರೆಸ್ಪಾನ್ಸ್ ಕೊಟ್ಟಿದ್ದು.
ಅದು ಸನ್ನಿ ಸನ್ನಿನೇ ಉಳುಕಿನದೆ ಶಾಮಿಯಕ್ಕೆ ಸಾಮಿಯಕ್ಕೆ ಶರಣಿ.
ಅಂದರೆ ಶರಣ್ಯಗೂ ಮಕ್ಕಳಂದರೆ ತುಂಬ ಇಷ್ಟ, ಹಾಗಾಗಿ ತುಂಬ ಖುಷಿ ಆಯಿತು ಹೋಗಿ ಬಂದೆ. ಹಾಗೆ ಬರ್ತಾ ಚಾಟ್ಸ್ನ ಅಂದರೆ ಗೋಬಿನ ತಗೊಂಡು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.